Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ನಾಗ್ ಹೆತ್ತು. ಈತ ವಿದೇಶಿ ನೀತಿಗಳಲ್ಲಿ ಎಕ್ಸ್ಪರ್ಟ್. ಭಾರತೀಯ ಮೂಲದ ಈಗ ಅಮೆರಿಕದ ವಿದೇಶಾಂಗ ಸಚಿವಾಲಯಕ್ಕೆ ಅಂತಾರಾಷ್ಟ್ರೀಯ ಸಂಬಂಧಗಳ ಬಗ್ಗೆ ಬೇಕಾದ ಸಲಹೆ ಸೂಚನೆಗಳನ್ನ ಕೊಡ್ತಿದ್ರು. ಯಾವಾಗ ಬೇಕಾದ್ರೂ ಅಮೆರಿಕದ ಪ್ರಮುಖ ಇಲಾಖೆಗಳಿಗೆ ಇವರಿಗೆ ಎಂಟ್ರಿ ಸಿಗ್ತಿತ್ತು. ಆದರೆ ಅಮೆರಿಕದ ರಕ್ಷಣಾ ಇಲಾಖೆಗೆ ಸಂಬಂಧಿಸಿದ ಅತ್ಯಂತ ಗೌಪ್ಯ ದಾಖಲೆಗಳನ್ನ ಗುಟ್ಟಾಗಿ ಸಂಗ್ರಹಿಸಿಕೊಂಡ ಇವರು ಹಲವು ಬಾರಿ ಚೀನಾ ಸರ್ಕಾರದ ಅಧಿಕಾರಿಗಳನ್ನ ಭೇಟಿಯಾಗಿದ್ದರು. ಅಮೆರಿಕದ ಸರ್ಕಾರಕ್ಕೆ ಸಲಹೆ ಕೊಡೋ ಪರಿಣಿತ ಚೀನಾ ಅಧಿಕಾರಿಗಳನ್ನ ಭೇಟಿ ಮಾಡಿದ್ಯಾಕೆ? ನೂರಾರು ಪುಟಗಳ ರಹಸ್ಯ ದಾಖಲೆಗಳನ್ನು ತಗೊಂಡು ಏನ್ ಮಾಡಿದ್ರು? ಈ ಎಲ್ಲ ಪ್ರಶ್ನೆಗಳಿಗೂ ಎಫ್ ಬಿ ಐ ಕೂಡ ಉತ್ತರ ಹುಡುಕ್ತಿದೆ. ಅದಕ್ಕೂ ಮುನ್ನ ಕಾರ್ಯತಂತ್ರಗಳ ಎಕ್ಸ್ಪರ್ಟ್ ಆಶ್ಲೆ ಟೆಲಿಸ್ರನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಿದೆ. ಅಮೆರಿಕ ಭಾರತದ ಸಂಬಂಧದಲ್ಲಿ ಆಶ್ಲೆ ಎಕ್ಸ್ಪರ್ಟ್, ಎಫ್ಬಿಐ ಬಂಧನದಲ್ಲಿ ಮುಂಬೈ ಮೂಲದ ಪರಿಣಿತ. ಆಶ್ಲೆ ಟೆಲಿಸ್ ಬೆಳೆದಿದ್ದು ಓದಿದ್ದೆಲ್ಲ ಮುಂಬೈನಲ್ಲಿ. ಅನಂತರ ಪಿಎಚ್ ಡಿಗಾಗಿ ಶಿಕಾಗೋಗೆ ಹೋದವರು ಅಲ್ಲಿಯೇ ಅಮೆರಿಕದ ವಿದೇಶಾಂಗ ಇಲಾಖೆಯಲ್ಲಿ ತಮ್ಮ ವೃತ್ತಿ ಬದುಕು ಶುರು ಮಾಡಿದ್ರು. ಅಂತಾರಾಷ್ಟ್ರೀಯ ರಾಜಕೀಯ ವಲಯದಲ್ಲಿ, ಅದರಲ್ಲೂ ಭಾರತ ಅಮೆರಿಕ ಸಂಬಂಧಗಳಲ್ಲಿ ಚಿರಪರಿಚಿತರಾಗಿದ್ದವರು. ಶ್ವೇತಭವನದಲ್ಲಿ ಪ್ರಭಾವಿ ವ್ಯಕ್ತಿಯಾಗಿದ್ದವರು. ಭಾರತೀಯ ಮೂಲದ ಆಶ್ಲೆ ಟೆಲಿಸ್ ಅಮೆರಿಕದ ರಾಷ್ಟ್ರೀಯ ಭದ್ರತೆಗೆ ಕನ್ನ ಹಾಕಿದ ಆರೋಪದ ಮೇಲೆ ಈಗ ಇದೇ ಹೆಸರು ಸುದ್ದಿಯಲ್ಲಿದೆ. ಅಮೆರಿಕದ ಅತ್ಯಂತ ರಹಸ್ಯವಾದ ರಕ್ಷಣಾ ದಾಖಲೆಗಳನ್ನ ಅಕ್ರಮವಾಗಿ ಸಂಗ್ರಹಿಸಿದ್ದಾರೆ. ಹಾಗೆ ಚೀನಾ ಅಧಿಕಾರಿಗಳೊಂದಿಗೆ ಸರಣಿ ಸಭೆಗಳನ್ನು ನಡೆಸಿದ ಗಂಭೀರ ಆರೋಪದ ಮೇಲೆ ಎಫ್ ಬಿ ಐ ಆಶ್ಲೆ ಅವರನ್ನ ಬಂಧಿಸಿದೆ. ಇದೊಂದು ರೀತಿ ಹಾಲಿವುಡ್ ಸಿನಿಮಾದಲ್ಲಿನ ಕಥೆಯಂತೆ ಕಾಣುತ್ತಿದೆ. ಈ ಆರೋಪಗಳು ಎಷ್ಟು ನಿಜ, ಎಷ್ಟು ಸುಳ್ಳು ಅನ್ನೋದೆಲ್ಲ ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಮುಂಬೈನಲ್ಲಿ ಜನಿಸಿದ ಆಶ್ಲೆ ಟೆಲಿಸ್ ತಮ್ಮ ಆರಂಭಿಕ ಶಿಕ್ಷಣವನ್ನ ಸೆಂಟ್ ಕ್ಲೇವಿಯಸ್ ಕಾಲೇಜಿನಲ್ಲಿ ಪೂರೈಸಿದರು. ಮುಂಬೈನಲ್ಲಿ ಡಿಗ್ರಿ ಮತ್ತು ಮಾಸ್ಟರ್ಸ್ ಮುಗಿಸಿ ಸಂಶೋಧನೆಗಾಗಿ ಅಮೆರಿಕಕ್ಕೆ ಪ್ರಯಾಣ ಬೆಳೆಸಿದರು. ಪ್ರತಿಷ್ಠಿತ ಶಿಕಾಗೋ ವಿಶ್ವವಿದ್ಯಾಲಯದಿಂದ ರಾಜ್ಯಶಾಸ್ತ್ರದಲ್ಲಿ ಪಿಎಚ್ ಡಿ ಪದವಿ ಪಡೆದರು. ತಮ್ಮ ವೃತ್ತಿ ಜೀವನವನ್ನ ಅಮೆರಿಕದ ಪ್ರಸಿದ್ಧ ಥಿಂಕ್ ಟ್ಯಾಂಕ್ ಆದ ರಾಂಡ್ ಕಾರ್ಪೊರೇಷನ್ ಅಲ್ಲಿ ಹಿರಿಯ ನೀತಿ ವಿಶ್ಲೇಷಕರಾಗಿ ಆರಂಭಿಸಿದರು. ಅಂತಾರಾಷ್ಟ್ರೀಯ ಭದ್ರತೆ ಮತ್ತು ರಕ್ಷಣಾ ನೀತಿಗಳ ಕುರಿತು ಅವರಿಗಿದ್ದ ಜ್ಞಾನವೇ ಅವರನ್ನ ಉನ್ನತ ಸ್ಥಾನಕ್ಕೆ ಕರೆದೊಯ್ಯಿತು. ನಂತರ ಯುಎಸ್ ವಿದೇಶಾಂಗ ಸೇವೆಗೆ ಸೇರಿದರು. ಹಾಗೆ ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಮೂರರವರೆಗೆ ಭಾರತದಲ್ಲಿನ ಅಮೆರಿಕ ರಾಯಭಾರಿ ರಾಬರ್ಟ್ ಬ್ಲ್ಯಾಕ್ವಿಲ್ಗೆ ಹಿರಿಯ ಸಲಹೆಗಾರರಾಗಿ ಸೇವೆ ಸಲ್ಲಿಸಿದರು. ಆಶ್ಲೆ ಅವರ ಸಾಮರ್ಥ್ಯವನ್ನು ಗುರುತಿಸಿದ ಅಂದಿನ ಅಧ್ಯಕ್ಷ ಜಾರ್ಜ್ ಡಬ್ಲ್ಯೂ ಬುಷ್ ಅವರನ್ನ ರಾಷ್ಟ್ರೀಯ ಭದ್ರತಾ ಮಂಡಳಿಗೆ ವಿಶೇಷ ಸಹಾಯಕರನ್ನಾಗಿ ನೇಮಕ ಮಾಡಿದರು.
ಆಶ್ಲೆ ಟೆಲಿಸ್ ರವರ ವೃತ್ತಿ ಜೀವನದ ಅತ್ಯಂತ ಮಹತ್ವದ ಸಾಧನೆ ಅಂದ್ರೆ ಎರಡ್ ಸಾವಿರದ ಎಂಟರ ಭಾರತ ಅಮೆರಿಕ ನಾಗರಿಕ ಪರಮಾಣು ಒಪ್ಪಂದ. ಈ ಒಪ್ಪಂದದ ರೂವಾರಿಗಳಲ್ಲಿ ಟೆಲಿಸ್ ಪ್ರಮುಖರೆಂದು ಪರಿಗಣಿಸಲಾಗಿದೆ. ಈ ಒಪ್ಪಂದವು ಭಾರತ ಮತ್ತು ಅಮೆರಿಕ ನಡುವಿನ ಸಂಬಂಧದಲ್ಲಿ ಒಂದು ಹೊಸ ಮೈಲಿಗಲ್ಲು ಎಂದು ಇತಿಹಾಸದಲ್ಲಿ ದಾಖಲಾಗಿದೆ. ಇಷ್ಟೆಲ್ಲ ಖ್ಯಾತಿ ಮತ್ತು ಪ್ರಭಾವವನ್ನು ಹೊಂದಿರುವ ಆಶ್ಲೆ ಈಗ ಎಫ್ ಬಿ ಐನ ವಿಚಾರಣೆ ಎದುರಿಸುತ್ತಿದ್ದಾರೆ. ನ್ಯಾಯಾಲಯಕ್ಕೆ ಸಲ್ಲಿಸಿರುವ ದಾಖಲೆಗಳ ಪ್ರಕಾರ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ ಎರಡರಿಂದಲೇ ಆಶ್ಲೆ ಮೇಲೆ ಎಫ್ ಬಿ ಐ ಕಣ್ಣಿಟ್ಟಿತ್ತು. ಮೂರ್ನಾಲ್ಕು ವರ್ಷಗಳಿಂದ ಅವರು ಚೀನಾದ ಸರ್ಕಾರಿ ಅಧಿಕಾರಿಗಳೊಂದಿಗೆ ಹಲವು ಬಾರಿ ಸಭೆ ನಡೆಸಿದ್ದರು ಅನ್ನೋದು ತನಿಖೆಯಿಂದ ಬಹಿರಂಗವಾಗಿದೆ. ಸಾವಿರಕ್ಕೂ ಹೆಚ್ಚು ಪುಟಗಳ ರಹಸ್ಯ ದಾಖಲೆ, ಹಲವು ಬಾರಿ ಚೀನಾ ಅಧಿಕಾರಿಗಳ ಭೇಟಿ. ಅಮೆರಿಕಕ್ಕೆ ಸಂಬಂಧಿಸಿದ ರಹಸ್ಯ ದಾಖಲೆಗಳನ್ನು ಹೊಂದಿದ್ದ ಫೈಲ್ ಹಿಡಿದು ಆಶ್ಲೆ ಟೆಲಿಸ್ ವರ್ಜೀನಿಯಾದ ರೆಸ್ಟೋರೆಂಟ್ಗೆ ಪ್ರವೇಶಿಸಿದ್ದರು. ಅದೇ ಸಮಯದಲ್ಲಿ ಚೀನಿ ಅಧಿಕಾರಿಗಳು ಗಿಫ್ಟ್ ಬ್ಯಾಗ್ನೊಂದಿಗೆ ಬಂದಿದ್ದರು. ಸಭೆ ಮುಗಿದಾಗ ಆಶ್ಲೆ ಟೆಲಿಸ್ ಅವರ ಕೈಯಲ್ಲಿ ಆ ಫೈಲ್ ಇರಲಿಲ್ಲ. ಮತ್ತೊಂದು ಸಭೆಯಲ್ಲಿ ಇರಾನ್ ಚೀನಾ ಸಂಬಂಧಗಳು, ಕೃತಕ ಬುದ್ಧಿಮತ್ತೆ ಮತ್ತು ಯುಎಸ್ ಪಾಕಿಸ್ತಾನ ಸಂಬಂಧಗಳಂತಹ ಸೂಕ್ಷ್ಮ ವಿಷಯಗಳ ಬಗ್ಗೆ ಚರ್ಚೆ ನಡೆದಿರುವುದು ದಾಖಲಾಗಿದೆ. ಅಂತಹ ಅನುಮಾನಾಸ್ಪದ ಸಭೆಗಳ ನಂತರ ಎಫ್ ಬಿ ಐ ತನ್ನ ಕಣ್ಗಾವಲನ್ನು ಮತ್ತಷ್ಟು ಬಿಗಿಗೊಳಿಸಿತು. ಇದೇ ಸೆಪ್ಟೆಂಬರ್ ಹನ್ನೆರಡರಂದು ಆಶ್ಲೆ ಟೆಲಿಸ್ ಅಮೆರಿಕದ ರಕ್ಷಣಾ ಇಲಾಖೆಯ ಮಾರ್ಕ್ ಸೆಂಟರ್ಗೆ ಪ್ರವೇಶಿಸಿ ಹಲವು ಟಾಪ್ ಸೀಕ್ರೆಟ್ ದಾಖಲೆಗಳ ಪ್ರಿಂಟ್ ಪಡೆದಿದ್ದರು. ಹಾಗೆ ಸೆಪ್ಟೆಂಬರ್ ಇಪ್ಪತ್ತೈದರಂದು ಅಮೆರಿಕದ ವಿದೇಶಾಂಗ ಇಲಾಖೆಯ ರಹಸ್ಯ ಮಾಹಿತಿ ವ್ಯವಸ್ಥೆಯನ್ನು ಬಳಸಿ ಶತ್ರುಗಳ ಯುದ್ಧ ವಿಮಾನಗಳ ಕುರಿತಾದ ಫೈಲ್ ಅನ್ನು ತೆರೆದಿದ್ದರು. ಅಷ್ಟೇ ಅಲ್ಲ, ಸಾವಿರದ ಇನ್ನೂರ ಎಂಬತ್ತೆಂಟು ಪುಟಗಳಿದ್ದ ಒಂದು ರಹಸ್ಯ ಫೈಲ್ನ ಹೆಸರನ್ನ ಬದಲಾಯಿಸಿ ಅದರಿಂದ ನೂರಾರು ಪುಟಗಳನ್ನ ಪ್ರಿಂಟ್ ತೆಗೆದು ನಂತರ ಆ ಫೈಲನ್ನ ಡಿಲೀಟ್ ಮಾಡಿದ್ದರು. ಈ ಪ್ರಿಂಟ್ಗಳನ್ನ ಬಚ್ಚಿಟ್ಟು ತಮ್ಮ ಮನೆಗೆ ತೆಗೆದುಕೊಂಡು ಬಂದಿದ್ದರೋ ಅನ್ನೋ ಆರೋಪಗಳಿವೆ. ಅಕ್ಟೋಬರ್ ಹನ್ನೊಂದರಂದು ಫೆಡರಲ್ ನ್ಯಾಯಾಲಯದ ವಾರೆಂಟ್ನೊಂದಿಗೆ ಎಫ್ ಬಿ ಐ ಅಧಿಕಾರಿಗಳು ವರ್ಜೀನಿಯಾದಲ್ಲಿರುವ ಆಶ್ಲೇರ್ ಅವರ ಮನೆಯ ಮೇಲೆ ದಾಳಿ ನಡೆಸಿದರು. ಅವರ ಮನೆಯ ನೆಲಮಾಳಿಗೆಯಲ್ಲಿದ್ದ ಕಚೇರಿಯಲ್ಲಿ ಲಾಕ್ ಮಾಡಲಾಗಿದ್ದ ಕ್ಯಾಬಿನೆಟ್ಗಳಲ್ಲಿ, ಡೆಸ್ಕ್ನ ಬಳಿ ಹಾಗೂ ಕಸದ ಚೀಲಗಳಲ್ಲಿ ಸಾವಿರಕ್ಕೂ ಹೆಚ್ಚು ಪುಟಗಳ ರಹಸ್ಯ ದಾಖಲೆಗಳು ಪತ್ತೆಯಾದವು. ಆ ಸಾಕ್ಷ್ಯಾಧಾರಗಳ ಆಧಾರದ ಮೇಲೆ ಆಶ್ಲೆ ಟೆಲಿಸ್ ಅವರನ್ನ ಬಂಧಿಸಲಾಯಿತು. ರಾಷ್ಟ್ರೀಯ ಭದ್ರತೆಗೆ ಸಂಬಂಧಿಸಿದ ದಾಖಲೆಗಳನ್ನ ಅನಧಿಕೃತವಾಗಿ ಹೊಂದಿದ್ದಕ್ಕಾಗಿ ಮೊಕದ್ದಮೆ ದಾಖಲಿಸಲಾಗಿದೆ. ಈ ಆರೋಪಗಳು ಸಾಬೀತಾದರೆ ಆಶ್ಲೆ ಟೆಲಿಸ್ಗೆ ಹತ್ತು ವರ್ಷಗಳವರೆಗೆ ಜೈಲು ಶಿಕ್ಷೆ ಮತ್ತು ಸುಮಾರು ಎರಡು ಪಾಯಿಂಟ್ ಎರಡು ಕೋಟಿ ರೂಪಾಯಿಗಳಷ್ಟು ದಂಡ ವಿಧಿಸಬಹುದು. ಸದ್ಯ ಆಶ್ಲೆ ವಿರುದ್ಧ ಕಾನೂನು ಪ್ರಕ್ರಿಯೆಗಳು ಮುಂದುವರೆದಿವೆ. ಈ ವಿಚಾರಗಳು ಈಗ ಭಾರತದ ರಾಜಕೀಯ ಪಕ್ಷಗಳಲ್ಲೂ ಚರ್ಚೆಗಳನ್ನು ಹುಟ್ಟುಹಾಕಿದೆ. ವಿಡಿಯೋ ಮುಗಿಸೋಕೆ ಮುಂಚೆ ನಿಮಗೊಂದು ಪ್ರಶ್ನೆ. ಆಶ್ಲೆ ಟೆಲಿಸ್ ಯಾವ ಊರಿನವರು? A San Francisco, B Hosadilli, C Mumbai, D Virginia.
ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijaya Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.